ವೀಕ್ಷಕರೇ, ನನ್ನ ಹಿಂದೂ ಬಂಧುಗಳೇ, ನನ್ನ ಸ್ನೇಹಿತರೇ, ನೀವು ಜೀವನದಲ್ಲಿ ಸ್ಪೆಷಲಿ ಹಿಂದೂಗಳಿಗಾಗಿ ಈ ವಿಡಿಯೋ. ಹಿಂದೂಗಳು ದಯವಿಟ್ಟು ಹೇಳ್ತಾ ಇದ್ದೇನೆ, ನಿಮಗೆ ಕೈ ಜೋಡಿಸಿ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ ಪಾರ್ಟಿ ತೋರಿಸುವ ಆಸೆಗಳಿಗೆ ನೀವು ಓಟ್ ಹಾಕಿದರೆ, ಕಾಂಗ್ರೆಸ್ ಪಾರ್ಟಿಗೆ ಆಸೆಗಳನ್ನು ತೋರಿಸಿ ನೀವು ಓಟ್ ಹಾಕಿದರೆ ನಿಮ್ಮ ವಿನಾಶವನ್ನು, ನಿಮ್ಮ ನಾಶವನ್ನು ನೀವೇ ತಂದುಕೊಂಡ ಹಾಗೆ. ಈ ವಿಷಯವನ್ನು ಪ್ರತಿಯೊಬ್ಬ ಹಿಂದೂಗೆ ತಿಳಿಸಿ. ಒಂದು ವೇಳೆ ಕಾಂಗ್ರೆಸ್ಗೆ ನೀವು ಓಟ್ ಹಾಕಿದರೆ ನಿಮ್ಮ ನಾಶವನ್ನು, ನಿಮ್ಮ ವಿನಾಶವನ್ನು ನೀವೇ ತಂದುಕೊಂಡ ಹಾಗೆ. ನಿಮ್ಮನ್ನು ಕಾಪಾಡುವವರು ಯಾರೂ ಇರುವುದಿಲ್ಲ. ಯಾಕಂದರೆ ವಕ್ಫ್ ಬೋರ್ಡ್ ಕಾನೂನು ಮಾಡಿಕೊಟ್ಟ ಅವರು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜ್ಯಾಂಗವನ್ನು ಅವಮಾನಿಸಿದ ಅವರು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನಿಸಿದ ಅವರನ್ನು, ಕಾಂಗ್ರೆಸ್ಸನ್ನು ನಾವು ಈ ದೇಶದಿಂದನೇ ಬಾಯ್ಕಾಟ್ ಮಾಡಬೇಕಾಗಿದೆ. ಸೊ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ರಾಜ್ಯಾಂಗ ದೇಶದಲ್ಲಿರುವ ಎಲ್ಲ ಪ್ರತಿಯೊಬ್ಬ ನಾಗರಿಕರಿಗೆ ಸಮಾನವಾದ ಕಾನೂನು ಅಂತ ಹೇಳಿದ್ದಾರೆ. ಆದರೆ ಈ ಕಾಂಗ್ರೆಸ್ ಲುಚ್ಚಾ ಪಾರ್ಟಿ ಮುಸ್ಲಿಮರಿಗೆ ಅವರ ಶರಿಯಾ ಕಾನೂನು ಪ್ರಕಾರ ಬದುಕ್ರಂತೇಳಿ ಕಾನೂನು ಮಾಡಿಕೊಟ್ಟಿದೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನಿಸಿ. ಸೊ ಅವರಿಗೆ ತ್ರಿಬಲ್ ತಲಾಕ್ ಕೊಟ್ಟಿದ್ದಾರೆ, ವಕ್ಫ್ ಬೋರ್ಡ್ ಕಾನೂನು ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಸಪ್ರೇಟ್ ಕಾನೂನು ಮಾಡಿಕೊಟ್ಟಿದ್ದಾರೆ. ತಲಾಕ್ ತಲಾಕ್ ಅಂತೇಳಿ ಎಷ್ಟು ಮದುವೆಗಳನ್ನು ಮಾಡ್ಕೋಬೋದು ಅವರಿಗೆ. ಆದರೆ ಹಿಂದೂಗಳಿಗೆ ನಿಬಂಧನೆಗಳು ಇಟ್ಟಿದ್ದಾರೆ. ಸೊ ವೀಕ್ಷಕರೇ, BJP ಇದ್ದಷ್ಟು ದಿವಸ ಹಿಂದೂಗಳ ಜೀವನ ಭಾರತದಲ್ಲಿ ಸೇಫ್ ಆಗಿರುತ್ತೆ. ಇಲ್ಲಾಂದರೆ ನಿಮ್ಮ ವಿನಾಶವನ್ನು ನೀವೇ ಬರೆದುಕೊಂಡ ಹಾಗೆ ಎಚ್ಚೆತ್ತುಕೊಳ್ಳಿ. ಪ್ರತಿಯೊಬ್ಬ ಹಿಂದೂ, ಈ ವಿಡಿಯೋ ನೋಡಿದ ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ ಹಿಂದೂಗೆ ತಿಳಿಸಿ, BJPಗೆ ಓಟ್ ಹಾಕುವ ಹಾಗೆ ಮಾಡಿ. ಯಾಕಂದರೆ ನಮ್ಮ ದೇಶವನ್ನು, ನಮ್ಮ ಧರ್ಮವನ್ನು ನಾವು ಕಾಪಾಡಿಕೊಳ್ಳಬೇಕಾಗಿದೆ. ನಮ್ಮ ಹಿಂದೂಗಳ ಶತ್ರುಗಳು ಯಾರ್ಯಾರು ಅಂತ ನಮಗೆ ಹೇಳ್ತಾ ಇದ್ದೇನೆ ಈ ವಿಡಿಯೋ ಮುಖಾಂತರ. ನಾಸ್ತಿಕರು ಎಂಬುವರು ನಮ್ಮ ಹಿಂದೂಗಳ ಶತ್ರುಗಳೇ, ಕಮ್ಯುನಿಸ್ಟ್ ಎಂಬುವರು ಹಿಂದೂ ಶತ್ರುಗಳೇ, ಕ್ರಿಶ್ಚಿಯಾನಿಟಿ ಎಂಬುವರು ಹಿಂದೂ ಶತ್ರುಗಳೇ, ಮುಸ್ಲಿಮರು ಹಿಂದೂ ಶತ್ರುಗಳೇ, ಇವರೆಲ್ಲರೂ ಹಿಂದೂ ಶತ್ರುಗಳೇ. ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಿ. ಸೊ ನಮ್ಮ ದೇಶವನ್ನು, ನಮ್ಮ ಹಿಂದೂ ಧರ್ಮವನ್ನು, ಸನಾತನ ಧರ್ಮವನ್ನು ನಾವು ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬ ಹಿಂದೂವಿನ ಕರ್ತವ್ಯವಾಗಿದೆ. ಸೊ ಈ ವಿಡಿಯೋ ನೋಡಿದ ತಕ್ಷಣ ಪ್ರತಿಯೊಬ್ಬರಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಸೇರಬೇಕಾದದ್ದು ನಿಮ್ಮ ಕರ್ತವ್ಯ. ಸೊ ನೀವು ಲೈಕ್, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ವಿಡಿಯೋ ಭಾಳಷ್ಟು ಜನಕ್ಕೆ ಯೂಟ್ಯೂಬ್ ಶೇರ್ ಮಾಡುತ್ತೆ. ಸೊ ಓಕೆನಾ? ಸೊ ವಿಡಿಯೋದಲ್ಲಿ ಹೋಗೋಣ ವೀಕ್ಷಕರೇ, ಕೇಳೋಣ. ನಮ್ಮ ಕೋಣ, ಎಮ್ಮೆ ಕೋಣ ಕರ್ರಗಿರ್ತದಲ್ಲ, ಸೊ ಆ ಕರ್ರಗೆ ಹುಟ್ಟಿದಂಗಂತ ಮರಿ ಎಮ್ಮೆ ಕೋಣ ಕರ್ರಗೆ ಏನು ಹೇಳ್ತದೆ ಕೇಳಿಸಿ ನಾವು ನಮ್ಮ ಎನ್ಕೌಂಟರ್ ಮಾಡೋಣ, ಸರಿನಾ? ವೀಕ್ಷಕರೇ, ನನ್ನ ಹಿಂದೂ ಬಂಧುಗಳೇ, ನನ್ನ ಸ್ನೇಹಿತರೇ, ನೀವು ಜೀವನದಲ್ಲಿ ಸ್ಪೆಷಲಿ ಹಿಂದೂಗಳಿಗಾಗಿ ಈ ವಿಡಿಯೋ. ಹಿಂದೂಗಳು ದಯವಿಟ್ಟು ಹೇಳ್ತಾ ಇದ್ದೇನೆ, ನಿಮಗೆ ಕೈ ಜೋಡಿಸಿ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ ಪಾರ್ಟಿ ತೋರಿಸುವ ಆಸೆಗಳಿಗೆ ನೀವು ಓಟ್ ಹಾಕಿದರೆ, ಕಾಂಗ್ರೆಸ್ ಪಾರ್ಟಿಗೆ ಆಸೆಗಳನ್ನು ತೋರಿಸಿ ನೀವು ಓಟ್ ಹಾಕಿದರೆ ನಿಮ್ಮ ವಿನಾಶವನ್ನು, ನಿಮ್ಮ ನಾಶವನ್ನು ನೀವೇ ತಂದುಕೊಂಡ ಹಾಗೆ. ಈ ವಿಷಯವನ್ನು ಪ್ರತಿಯೊಬ್ಬ ಹಿಂದೂಗೆ ತಿಳಿಸಿ. ಒಂದು ವೇಳೆ ಕಾಂಗ್ರೆಸ್ಗೆ ನೀವು ಓಟ್ ಹಾಕಿದರೆ ನಿಮ್ಮ ನಾಶವನ್ನು, ನಿಮ್ಮ ವಿನಾಶವನ್ನು ನೀವೇ ತಂದುಕೊಂಡ ಹಾಗೆ. ನಿಮ್ಮನ್ನು ಕಾಪಾಡುವವರು ಯಾರೂ ಇರುವುದಿಲ್ಲ. ಯಾಕಂದರೆ ವಕ್ಫ್ ಬೋರ್ಡ್ ಕಾನೂನು ಮಾಡಿಕೊಟ್ಟ ಅವರು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜ್ಯಾಂಗವನ್ನು ಅವಮಾನಿಸಿದ ಅವರು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನಿಸಿದ ಅವರನ್ನು, ಕಾಂಗ್ರೆಸ್ಸನ್ನು ನಾವು ಈ ದೇಶದಿಂದನೇ ಬಾಯ್ಕಾಟ್ ಮಾಡಬೇಕಾಗಿದೆ. ಸೊ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ರಾಜ್ಯಾಂಗ ದೇಶದಲ್ಲಿರುವ ಎಲ್ಲ ಪ್ರತಿಯೊಬ್ಬ ನಾಗರಿಕರಿಗೆ ಸಮಾನವಾದ ಕಾನೂನು ಅಂತ ಹೇಳಿದ್ದಾರೆ. ಆದರೆ ಈ ಕಾಂಗ್ರೆಸ್ ಲುಚ್ಚಾ ಪಾರ್ಟಿ ಮುಸ್ಲಿಮರಿಗೆ ಅವರ ಶರಿಯಾ ಕಾನೂನು ಪ್ರಕಾರ ಬದುಕ್ರ ಅಂತೇಳಿ ಕಾನೂನು ಮಾಡಿಕೊಟ್ಟಿದೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನಿಸಿ. ಸೊ ಅವರಿಗೆ ತ್ರಿಬಲ್ ತಲಾಕ್ ಕೊಟ್ಟಿದ್ದಾರೆ, ವಕ್ಫ್ ಬೋರ್ಡ್ ಕಾನೂನು ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಸಪ್ರೇಟ್ ಕಾನೂನು ಮಾಡಿಕೊಟ್ಟಿದ್ದಾರೆ. ತಲಾಕ್ ತಲಾಕ್ ಅಂತೇಳಿ ಎಷ್ಟು ಮದುವೆಗಳನ್ನು ಮಾಡ್ಕೋಬೋದು ಅವರಿಗೆ. ಆದರೆ ಹಿಂದೂಗಳಿಗೆ ನಿಬಂಧನೆಗಳು ಇಟ್ಟಿದ್ದಾರೆ. ಸೊ ವೀಕ್ಷಕರೇ, BJP ಇದ್ದಷ್ಟು ದಿವಸ ಹಿಂದೂಗಳ ಜೀವನ ಭಾರತದಲ್ಲಿ ಸೇಫ್ ಆಗಿರುತ್ತೆ. ಇಲ್ಲಾಂದರೆ ನಿಮ್ಮ ವಿನಾಶವನ್ನು ನೀವೇ ಬರೆದುಕೊಂಡ ಹಾಗೆ ಎಚ್ಚೆತ್ತುಕೊಳ್ಳಿ. ಪ್ರತಿಯೊಬ್ಬ ಹಿಂದೂ, ಈ ವಿಡಿಯೋ ನೋಡಿದ ಪ್ರತಿಯೊಬ್ಬ ಹಿಂದೂ ಪ್ರತಿಯೊಬ್ಬ ಹಿಂದೂಗೆ ತಿಳಿಸಿ, BJPಗೆ ಓಟ್ ಹಾಕುವ ಹಾಗೆ ಮಾಡಿ. ಯಾಕಂದರೆ ನಮ್ಮ ದೇಶವನ್ನು, ನಮ್ಮ ಧರ್ಮವನ್ನು ನಾವು ಕಾಪಾಡಿಕೊಳ್ಳಬೇಕಾಗಿದೆ. ನಮ್ಮ ಹಿಂದೂಗಳ ಶತ್ರುಗಳು ಯಾರ್ಯಾರು ಅಂತ ನಮಗೆ ಹೇಳ್ತಾ ಇದ್ದೇನೆ ಈ ವಿಡಿಯೋ ಮುಖಾಂತರ. ನಾಸ್ತಿಕರು ಎಂಬುವರು ನಮ್ಮ ಹಿಂದೂಗಳ ಶತ್ರುಗಳೇ, ಕಮ್ಯುನಿಸ್ಟ್ ಎಂಬುವರು ಹಿಂದೂ ಶತ್ರುಗಳೇ, ಕ್ರಿಶ್ಚಿಯಾನಿಟಿ ಎಂಬುವರು ಹಿಂದೂ ಶತ್ರುಗಳೇ, ಮುಸ್ಲಿಮರು ಹಿಂದೂ ಶತ್ರುಗಳೇ, ಇವರೆಲ್ಲರೂ ಹಿಂದೂ ಶತ್ರುಗಳೇ ಪ್ರತಿಯೊಬ್ಬರು. ಅರ್ಥ ಮಾಡಿಕೊಳ್ಳಿ. ಸೊ ನಮ್ಮ ದೇಶವನ್ನು, ನಮ್ಮ ಹಿಂದೂ ಧರ್ಮವನ್ನು, ಸನಾತನ ಧರ್ಮವನ್ನು ನಾವು ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬ ಹಿಂದೂವಿನ ಕರ್ತವ್ಯವಾಗಿದೆ. ಸೊ ಈ ವಿಡಿಯೋ ನೋಡಿದ ತಕ್ಷಣ ಪ್ರತಿಯೊಬ್ಬರಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಸೇರಬೇಕಾದದ್ದು ನಿಮ್ಮ ಕರ್ತವ್ಯ. ಸೊ ನೀವು ಲೈಕ್, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ವಿಡಿಯೋ ಭಾಳಷ್ಟು ಜನಕ್ಕೆ ಯೂಟ್ಯೂಬ್ ಶೇರ್ ಮಾಡುತ್ತೆ. ಸೊ ಓಕೆನಾ? ಸೊ ವಿಡಿಯೋದಲ್ಲಿ ಹೋಗೋಣ ವೀಕ್ಷಕರೇ, ಕೇಳೋಣ. ನಮ್ಮ ಕೋಣ, ಎಮ್ಮೆ ಕೋಣ ಕರ್ರಗಿರ್ತದಲ್ಲ, ಸೊ ಆ ಕರ್ರಗೆ ಹುಟ್ಟಿದಂಗಂತ ಮರಿ ಎಮ್ಮೆ ಕೋಣ ಕರ್ರಗೆ ಏನು ಹೇಳ್ತದೆ ಕೇಳಿಸಿ ನಾವು ನಮ್ಮ ಎನ್ಕೌಂಟರ್ ಮಾಡೋಣ ಸರಿನಾ?
कर्नाटक में जो कांग्रेस की सरकार है, मैं उसकी आपको बता रहा हूं। कर्नाटक की कांग्रेस सरकार ने बाकायदा एक साल में मंदिरों से 445 करोड़ रुपए की कमाई करी। 445 करोड़ रुपए कर्नाटक की कांग्रेस सरकार ने, और इन 445 करोड़ रुपए में से 330 करोड़ रुपए, ध्यान से सुनिएगा, 445 करोड़ रुपए मंदिरों से लिए गए और 330 करोड़ रुपए मस्जिदों पर, चर्चों पर, वक्फ बोर्ड पर खर्च किए गए। तो ये कौन सा सेकुलरिज्म है कि मंदिरों से आपको कमाना है, वक्फ बोर्ड पर खर्च करना है, आपको चर्चों पर खर्च करना है, आपको मस्जिदों पर खर्च करना है? तो कमाई करने के लिए आपको जो है हिंदुओं के मंदिर मिलते हैं और फिर गालियां भी आप हिंदुओं को ही दोगे कि भैया कुंभ में नहाने से कौन सी गरीबी जाएगी, मंदिर बनाने से क्या होगा, और घंटी बजाने से, मंदिर के घंटी तो वो बजाते हैं जिनके पास बुद्धि नहीं होती। ऐसे तमाम उदाहरण मेरे पास एक से एक बड़े हो रहे।
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೆಂಕಟ್. ಭಾರತ್ ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಸ್ನೇಹಿತರೇ, ಇವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಣ. ಸೊ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಗೂಳಿ, ಕರ್ನಾಟಕದ ಗೂಳಿ ಮಲ್ಲಿಕಾರ್ಜುನ್ ಖರ್ಗೆ, ಮರಿ ಖರ್ಗೆ, ಮರಿ ಖರ್ಗೆ ಏನು ಬೊಗಳ್ತಾ ಇದೆ, ಮತ್ತು ಏನು ಬೊಗಳ್ತಾ ಇದೆ ಕೇಳೋಣ. ಮತ್ತು ಮರಿ ಖರ್ಗೆ ಮತ್ತು ನಾವು ನಮ್ಮ ಎನ್ಕೌಂಟರ್ ಹೆಂಗಿರ್ತದೆ ನೋಡಿ ತೋರ್ಸೋಣ, ಸರಿನಾ? ಬಾರೋ ಮರಿ ಖರ್ಗೆ.
ತಿರುಗೇಟ್ ಕೊಟ್ಟಿದ್ದಾರೆ.
ಬಾ.
ಎಲ್ಲಿಂದ ಬರ್ತಾ ಇದೆ ಸರ್ ದುಡ್ಡು ಅವರಿಗೆ? 300-400 ಕೋಟಿ ರೂಪಾಯಿ ಆಫೀಸ್ ಕಟ್ತಾ ಇದ್ದಾರೆ, ಎಲ್ಲಿಂದ ಬರ್ತಾ ಇದೆ?
ಏನು ಮರಿ ಖರ್ಗೆ, 300-400 ಕೋಟಿ ಆಫೀಸ್ ಕಟ್ತಾ ಇದ್ರೆ ಅವ್ರಿಗೆ ಎಲ್ಲಿಂದ ಬರ್ತದೆ ದುಡ್ಡು? ಹಾ, ಎಲ್ಲಿಂದ ಬರ್ತದೆ ದುಡ್ಡು ಗೊತ್ತಿಲ್ವಾ ನಿನಗೆ? ಏನು ಮಾರಾಯ, ನಿನಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ಎದಕ್ಕಿದ್ದೀವ ಪಾಲಿಟಿಕ್ಸ್ನಾಗ? ಮನೆ ಕುಂತ ಅಡಿಗೆ ಮಾಡ್ಕೋಬಾರ್ದ? ಬೇವಕೂಫು. ಮೊನ್ನೆ ಕರ್ನಾಟಕದಲ್ಲಿ ಒಂದು ವರ್ಷದಲ್ಲಿ ಹಿಂದೂ ಮಂದಿರ ಗುಡಿಗಳಿಂದ, ಹಿಂದೂ ಗುಡಿಗಳಿಂದ 435 ಕೋಟಿ, ಬೇಸ್ ಕೇಳು ಕಿವಿ ಕೊಟ್ಟು, 435 ಕೋಟಿ ಗಳಿಸಿಕೊಂಡು ಯಾರು ನಿಮ್ಮ ಕಾಂಗ್ರೆಸ್ ಸರ್ಕಾರ ಹಿಂದೂ ಮಂದಿರಗಳಿಂದ, ಹಿಂದೂ ಭಕ್ತರು ಕಾಣಿಕೆ ಕೊಟ್ಟ ಕಾಣಿಕೆಗಳಿಂದ 435 ಕೋಟಿ, 45 ಕೋಟಿ ಗಳಿಸ್ಕೊಂತು, ದುಡ್ಡು ತಗೊಂತು. ಆ 435 ಕೋಟಿ ನೀವು ಯಾವ ಸೊಳ್ಳೆ ಮಕ್ಕಳು ಕೊಟ್ರಿ? ಯಾವ ಸೊಳ್ಳೆ ಮಕ್ಕಳು ಕೊಟ್ರಿ ನೀವು? ವಕ್ಫ್ ಬೋರ್ಡ್ಗೆ ಅಂತೇಳಿ, ಮಸ್ಜಿದ್ಗಳು ಅಂತೇಳಿ, ಕ್ರಿಶ್ಚಿಯನ್ಗೆ ಚರ್ಚ್ಗಳು ಅಂತ ಕೊಟ್ರಿ. ಮಸ್ಜಿದ್ಗಳಿಗೆ, ಮುಸ್ಲಿಮ್ಗೆ, ವಕ್ಫ್ ಬೋರ್ಡ್ಗೆ 335 ಕೋಟಿ ಕೊಟ್ರಿ. ಯಾವ ರೊಕ್ಕ ಅಂತ ಕೊಟ್ರಿ ನೀವು? ನಾಚಿಕೆ, ಮಾನ, ಮರ್ಯಾದೆ ಏನಿರೋದಿಲ್ವ ನಿಮಗೆ? ಒಟ್ಟಿಗೆ ದಿನ ಅನ್ನನೇ ಉಣ್ತೀರಾ? ದಿನ ಏನು ಉಣ್ತೀರ ಒಟ್ಟಿಗೆ? ಅನ್ನಲ್ಲ. ಮತ್ತು ಹಿಂದೂ ದುಡಿಯಲು, ರೊಕ್ಕ ಗಳಿಸಲು ಹಿಂದೂ ಮಂದಿರಗಳು, ಗುಡಿಗಳು ಬೇಕು ನಿಮಗೆ. ಮಾಡೋದೇನು ಕೆಲಸ? ಹಿಂದೂ ಮಂದಿರಗಳು ಅಭಿವೃದ್ಧಿ ಮಾಡಬೇಕು, ಹಿಂದೂ ಗುಡಿಗಳು ಅಭಿವೃದ್ಧಿ ಮಾಡಬೇಕು, ಹಿಂದೂ ಮಂದಿರಗಳಿಂದ ದುಡ್ಡು ತಗೊಂಡ ನಂತರ. ಹೌದಲ್ಲ ಪ್ರೇಕ್ಷಕರೇ, ಸ್ನೇಹಿತರೇ?
ಅದು ಬಿಟ್ಟು ಗುಡಿಗಳಿಂದ, ಹಿಂದೂ ದೇವಾಲಯಗಳಿಂದ 435 ಕೋಟಿ ರೂಪಾಯಿ ನೀವು ಗಳಿಸ್ಕೊಂಡು ಕಾಂಗ್ರೆಸ್ ಸರ್ಕಾರ 335 ಕೋಟಿ ಮಸ್ಜಿದ್ಗಳಿಗೆ, ಮುಸ್ಲಿಮರಿಗೆ, ವಕ್ಫ್ ಬೋರ್ಡ್ ಕಾನೂನುಗಳಿಗೆ ಕೊಟ್ಟಿರಲ್ಲ, ಯಾವನಪ್ಪ ರೊಕ್ಕ ಅಂತ ಕೊಟ್ರಿ ನೀವು? ಎಲ್ಲಿಂದ ಬರ್ತದೆ ನಿಮಗೆ ಇದು? ಯಾರಪ್ಪ ಸೊಮ್ಮ ಅಂತ ಕೊಟ್ರಿ? ಯಾರಪ್ಪನ ರೊಕ್ಕ ಅಂತ ಕೊಟ್ರಿ ನೀವು? ಯಾವನ ಕೇಳಿ ಕೊಟ್ರಿ ನೀವು? ಹಾ, ಅದ್ರ 100 ಕೋಟಿ ಕ್ರಿಶ್ಚಿಯನ್ ಚರ್ಚ್ಗಳು ಕೊಟ್ರಿ. ಹಿಂದೂಗಳು ಎಷ್ಟು ಕೊಟ್ರಿ ನೀವು? ಹಿಂದೂಗಳು ಏನು ಮಾಡಿದ್ರಿ? ನಾಚಿಗೆ ಮಾನ ಮರ್ಯಾದೆ ಏನಿರುದಿಲ್ಲ ಅಲ್ಲಿ ನಿಮ್ಗೆ? ದಿನ ಅನ್ನನೇ ಉಣ್ತೀರ ಬಾಯಿ ಇಟ್ಕೊಂಡು ಕಸಿ? ಏನು ಉಣ್ತಿದಾರೆ ನೀವು ದಿನ? ನನಗಂತ ಅನಿಸ್ತಾ ಇಲ್ಲ. ಸೊ ಹಾಗೆ ನೀವು ಹೇಗಾದ್ರೂ 335 ಕೋಟಿ, 45 ಕೋಟಿ ವಕ್ಫ್ ಬೋರ್ಡ್ಗೆ, ಮಸ್ಜಿದ್ಗಳಿಗೆ ಕೊಟ್ಟರಲ್ಲ, ಹಾಗೆ ಬಿಜೆಪಿ ಸರ್ಕಾರ ಹಿಂದೂ ಮಂದಿರಗಳಿಗೆ ಬಂದಿದ್ದು RSS ಕೊಟ್ಟಿರ್ಬೋದು. ನಿನಗೇನು ಬೇರೆ ಆಗ್ಯದ ಅಲ್ಲಿ? ಮತ್ತೆ ನಿನಗೇನು ಬೇರೆ ಆಗ್ಯದು ಏನಂತ ನೀವು ಮತ್ತೆ ಕೇಳೋಣ, ಮುಂದೆ ಕೇಳೋಣ.
ಏನಕ್ಕೆ ಅವ್ರ ಫಂಡಿಂಗ್ ಅಷ್ಟು ಒಪೇಕ್ ಇದೆ? The day
ಏನು ಮರಿ ಮರಿ ಕರ್ರಿಗೆ ಏನಾಗ್ತದೆಯಾ? ಏತಕ್ಕೆ ಅಷ್ಟೊಂದು ಫಂಡಿಂಗ್ ಅವ್ರಿಗೆ ಅಂತ ಕೇಳ್ತಾ ಇದೆಯಾ? ಮತ್ತೆ ಹಿಂದೂ ಗುಡಿಗಳಿಂದ ರೊಕ್ಕ ಸಂಪಾದನೆ ಮಾಡಿ 435 ಕೋಟಿ, 335 ಕೋಟಿ ರೂಪಾಯಿಗಳು ಹಿಂದೂ ದೇವಾಲಯಗಳು, ಹಿಂದೂ ಮಂದಿರಗಳಿಂದ ಬಂದ ರೊಕ್ಕವನ್ನು ಮುಸ್ಲಿಮರಿಗೆ, ವಕ್ಫ್ ಬೋರ್ಡ್ಗೆ, ಮಸ್ಜಿದ್ಗಳಿಗೆ ಎಲ್ಲಿ ಕೊಟ್ರಿ? ಏತಕ್ಕೆ ಅವರು ಅಷ್ಟೊಂದು ಫಂಡಿಂಗ್ ಕೊಟ್ರಿ ನೀವು? ಯಾಕೆ ಕೇಳೋನು ಯಾವನಿಲ್ಲ ಅಂತ ಹೇಳಿ ಕಸ? ಇದಕ್ಕೆ ಉತ್ತರ ಕೊಡೋ ಬೇಕೂಫ್. ಕೇಳ, ಮುಂದೆ ಹೋಗ್ತೆ ಬೊಗಳು.
We cross three figure mark. IT, ED first ಅಲ್ಲಿಗೆ ಕಳಿಸ್ತೀನಿ ನಾನು. ನನಗೆ
ಅರೆ ಬೇವಕೂಫ್ ಮರಿ ಕರ್ರೆಗೆ, ಮರಿ ಕರ್ರೆಗೆ, ಅರ್ಥ ಆಯ್ತಾ? ಮರಿ ಕರ್ರೆಗೆ, IT ಇಡಿನ ಮುಂದೆ ಅಲ್ಲಿ ಕಳಿಸಿದ. ಅಲ್ಲಿ ಕಳಿಸ್ಬಾರ್ದು. ಎಲ್ಲಿ ಕಳಿಸ್ಬೇಕು ಅವ್ರನ್ನ? ವಕ್ಫ್ ಬೋರ್ಡು ಕಾನೂನು ಮಾಡಿಕೊಟ್ಟ ಸೂಳ ಮಕ್ಕಳು ಯಾರು? ವಕ್ಫ್ ಬೋರ್ಡ್ ಕಾನೂನು ಯಾವ ರೀತಿಯಾಗಿ ಮಾಡಿಕೊಟ್ರು? ಯಾತಕ್ಕೆ ಅವ್ರಿಗೆ ಅಷ್ಟೊಂದು ಪವರ್ ಕೊಟ್ಟರು? ಅವರಿಗೆ ಪಾಕಿಸ್ತಾನ ದೇಶ ಕೊಟ್ಟು, ನಮ್ಮ ದೇಶದಿಂದ 50 ಕೋಟಿ ರೂಪಾಯಿ ಇಸ್ಕೊಟ್ಟು, ಮತ್ತೆ ಇಲ್ಲಿದ್ದು ಅವರು ಮುಸ್ಲಿಮ್ಸ್ ಉಳಿಸ್ಕೊಂಡು ಅವರಿಗೆ ಅಷ್ಟು ಪವರ್ ಎದಕ್ಕೆ ಕೊಟ್ಟರು? ಎದಕ್ಕೆ ಕೊಟ್ರಿ ಕಾಂಗ್ರೆಸ್ ಪಾರ್ಟಿನವರು? ಏನಂತ ವಕ್ಫ್ ಬೋರ್ಡ್ ಕಾನೂನು? ಯಾರ ಭಾರತದಲ್ಲಿ ಯಾರ ಆಸ್ತಿ ಇದು ನಮ್ಮ ವಕ್ಫ್ ಬೋರ್ಡ್ ಸಂಬಂಧ ಅಂತ ನೋಟಿಸ್ ಕೊಟ್ಬಿಟ್ರೆ ಅವ್ನು ಅಲ್ಲಿಂದ ಖಾಲಿ ಮಾಡಿ ಹೋಗ್ಬೇಕಂತ. ಅವನ ಡಾಕ್ಯುಮೆಂಟ್ಸ್ ಇದ್ರು ಕೋರ್ಟ್ಗೆ ಹೋಗೋ ಹಾಗಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗೋ ಹಾಗಿಲ್ಲ, DC ಆಫೀಸ್ಗೆ ಹೋಗಲ್ಲ, ಎಲ್ಲಿ ಹೋಗೋ ಹಾಗಿಲ್ಲ. ಮತ್ತೆ ಅವ್ನು ವಕ್ಫ್ ಬೋರ್ಡ್ ಮುಸ್ಲಿಮಲ್ಲಿ ಹೋಗಿ ಬಗ್ಬೇಕಂತ, ಅಣ್ಣ ಸಾಹೇಬ್ರೇ ಇದು ನಮ್ದು ಆಸ್ತಿ ಅಂತಂದ್ರೆ ಅವನಲ್ಲಿ ನಿರೂಪಿಸ್ಕೋಬೇಕಂತ. ಯಾವ ಮಾಡಿಕೊಟ್ನಲ್ಲಿ ಕಾನೂನು? ಹೌದಾ? ಬೇಕೂಫ್, ಬೇಕೂಫ್ ಕಾಂಗ್ರೆಸ್. ಹಾ, ನಿಮ್ಗೆ ಯಾರು ಕೊಟ್ಟ ಧೈರ್ಯ ಇದಕ್ಕೆ ಮಾಡಕ? ನಾಚಿಗೆ ಮಾನ ಮರ್ಯಾದೆ ಏನಿರೋದಲ್ಲ ನಿಮಗೆ?
ದಿನ ಅನ್ನನೇ ಉಣ್ತಾರೆ. ಯಾತಕ್ಕೆ ಅವರು ನಾವು ವಕ್ಫ್ ಬೋರ್ಡ್ ಕಾನೂನು ಯಾವ ಸಂವಿಧಾನದಲ್ಲಿ ಇದೇನು? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆದ ಸಂವಿಧಾನದಲ್ಲಿ ಬರೆದಿದ್ರೇನು? ಸಂವಿಧಾನ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ನಿಮ್ಮಷ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಅವಮಾನ ಮಾಡಿದಿರಿ ನೀವು ಕಾಂಗ್ರೆಸ್ನವರು. ಸಂವಿಧಾನವನ್ನು ಚಿಂದಿ ಚಿಂದಿ ಉಡಾಯಿಸ್ಕಸಿ ಅವಮಾನ ಮಾಡಿದ್ದೀರಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಕಾಂಗ್ರೆಸ್ ಪಾರ್ಟಿನ. ಸೊ ನೀವು ಕಾಂಗ್ರೆಸ್ ಪಾರ್ಟಿ ಹಣೆಬರಹ ಗೊತ್ತಾಗಿ, ಜನರಿಗೆ ನೀವು ಗೆದ್ದೋದಿಲ್ಲ ಅಂತ ಗೊತ್ತಾಗಿ, ಈ 75 ವರ್ಷದಿಂದ ಇಲ್ದ free scheme, current free, bus free, ತಿಂಗಳು 2000 ರೂಪಾಯಿ ಫ್ರೀ, ಇಂಥವೆಲ್ಲ ಪ್ರಜೆಗಳಿಗೆ ಆಸೆ ಹುಟ್ಟಿಸಿ ಗೆದ್ದಿದ್ದೀರ. ನಿಮ್ಮಂಥ ಹೇಡಿಗಳು, ನಿಮ್ಮಂಥ ನೀಚರು ನಾನು ಎಲ್ಲಿ ನೋಡಿಲ್ಲ. ದಮ್ಮಿದ್ರೆ ದೇಶಕ್ಕಾಗಿ, ದೇಶ ಪ್ರತಿಯೊಬ್ಬ ಜನರಿಗೆ ಏನು ಒಳ್ಳೇದು ಮಾಡ್ತಂತ ಮ್ಯಾನಿಫೆಸ್ಟೋದಲ್ಲಿ ತಿಳಿಸಿ ಗೆದ್ದು ತೋರಿಸ್ರು ನೀವು. ಬೇವಕೂಫ್. ಹೇಳು, ಮುಂದೆ ಏನು ಹೇಳ್ತೀಯ?
ಅಧಿಕಾರ ಜನರಿಂದ ಸಿಕ್ಕಿದ್ರೆ ಆ ಸಂಘಟನೆಗಳಿಗೆಲ್ಲ ನಾವು ಫುಲ್ ಸ್ಟಾಪ್ ಹಾಕ್ಬೇಕು.
ಅರೆ ಬೇವಕೂಫ್ ಮರಿ ಕರ್ರೆಗೆ, ಜನರಿಂದ ನಿಮ್ಗೆ ಅಧಿಕಾರ ಸಿಕ್ಕಂದ್ರೆ RSSಗೆ ಫುಲ್ ಸ್ಟಾಪ್ ಹಾಕ್ತೀರಾ? ನೀನು ಮಲ್ಲಿಕಾರ್ಜುನ್ ಖರ್ಗೆಗೆ ಹುಟ್ಟಿದ್ದೆ ಅಲ್ಲ? ನನಗೆ ಡೌಟ್ ಆದ ಮತ್ತು, ಯಾಕಂದ್ರೆ RSS ನೀನು ಹುಟ್ಟಿದ ಮ್ಯಾಗ ಹುಟ್ಟಿಲ್ಲ ತಮ್ಮ. ಏನ್ ತಮ್ಮ ಮರಿ ಕರ್ರೆಗೆ, RSS 100 ವರ್ಷದಿಂದ ಇದೆ. ಬ್ರಿಟಿಷರಿಗೆ ಎದೆ ಒಡ್ಡಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರರು ಧೀರರು, ನಿಮ್ಮಂಗ ಹೇಡಿಗಳಲ್ಲ. ಸೊ ನಿಮ್ಮ ಯಾರು, ನಿಮ್ಮ ತಾತ ನೆಹರು, ಚಾಚಾ ನೆಹರು, ಇಂದಿರಾ ಬಿಟಿಯಾ, ರಾಜೀವ್ ಬಿಟಿಯಾ, ರಾಜು ಬೇಟಾ, ಸೋನಿಯಾ ಬಿಟಿಯಾ, ಸೋನಿಯಾ ಆಂಟಿನೋ ಮೈನೋ, ರಾಹುಲ್ ಬಿಟಿಯಾ. ನಿಮ್ಮ ಅಪ್ಪ ಅದನಲ್ಲ ಗೂಳಿ, ಎಮ್ಮೆ, ಎಮ್ಮೆ, ಕೋಣ, ಕೋಣ ಇದ್ದಂಗೆ ಕರ್ರಗಾನಲ್ಲ ಕರ್ರಗೆ, ಆ ಮಲ್ಲಿಕಾರ್ಜುನ್ ಖರ್ಗೆ ಕೋಣ ಇದ್ದಂಗೆ ಕರ್ರಗೆ ಏನಲ್ಲ, ಆ ಕರ್ರಗೆ ಕೈಲಿನೂ ಆಗಿಲ್ಲ. ನಿನ್ನ ಹುಟ್ಟಿಸಿದ ನಿಮ್ಮ ಅಪ್ಪನ ಕೈಲಿ ಆಗಿಲ್ಲ, ದೇಶದ ಪ್ರಧಾನಮಂತ್ರಿ ಅಂದ್ರೆ ನೆಹರು ಕೈಲಾಗಿಲ್ಲ, ಇವ್ರು ಯಾರ ಕೈಲಾಗಿಲ್ಲ. ನೀನು ಬ್ಯಾನ್ ಮಾಡ್ತಿದ್ದೆ RSSನ. ನೋಡು ಮತ್ತೆ, ಚಾಲೆಂಜ್ ನಿನಗ. ಈ ವಿಡಿಯೋ ಮುಖಾಂತರ ನೀನು ಮಲ್ಲಿಕಾರ್ಜುನ್ ಖರ್ಗೆಗೆ ಹುಟ್ಟಿನಂತ ನಿನಗೆ ನಂಬಿಕೆ ಇದ್ರೆ, ಬ್ಯಾನ್ ಮಾಡಿ ತೋರಿಸು. ಆವತ್ತಿನ ದಿವಸ ನಾನು ನಿನ್ನ ಗುಲಾಮ್ ಆಗ್ತೀನಿ. ಅರ್ಥ ಆಯ್ತಾ ತಮ್ಮ? ಏನ್ ತಮ್ಮ? ಸೊ ವೀಕ್ಷಕರೇ, ಹಿಂದೂಗಳೇ, ಹಿಂದೂ ಬಂಧುಗಳೇ, ಗೊತ್ತಾಯ್ತಲ್ಲ ನಿಜ ಸ್ವರೂಪ ಕಾಂಗ್ರೆಸ್ ಇಂದು. ಈ ಕಾಂಗ್ರೆಸ್ ಇರೋದು ಹಿಂದೂಗಳ ನಾಶಕ್ಕಾಗಿ. ಕಾಂಗ್ರೆಸ್ ಮುಸ್ಲಿಮ್ಸ್ಗೆ, ಕ್ರಿಶ್ಚಿಯನ್ಸ್ಗೆ ಒಳ್ಳೇದು ಮಾಡೋದಕ್ಕೆ ಈ ದೇಶದಲ್ಲಿ ಇದೆ, ಅವರಿಗಾಗಿ ಕೆಲಸ ಮಾಡ್ತದೆ. ಯಾಕಂತಂದ್ರೆ ಇವನು ರಾಹುಲ್ ಗಾಂಧಿ ಎಂಬುವನು ಮುಸ್ಲಿಮು. ಯಾಕಂದ್ರೆ ಅವ್ರ ತಾತ ಫಿರೋಜ್ ಖಾನ್ ಪಾಕಿಸ್ತಾನದವನು. ಸೊ ಅವರಮ್ಮ ಕ್ರಿಶ್ಚಿಯನ್, ಅರ್ಥ ಆಯ್ತಾ? ಸೊ ಇವರೆಲ್ಲ ಮುಸ್ಲಿಮ್ಗೆ, ಕ್ರಿಶ್ಚಿಯನ್ಗೆ ಹಿಂದೂಗಳ ದೇವಾಲಯಗಳಿಂದ ದುಡಿದಂಥ ಹಣವನ್ನು ಅವರಿಗೆ ನೀಡ್ತಾ ಇದ್ದಾರೆ, ಅವ್ರ ವೋಟ್ ಬ್ಯಾಂಕ್ ಅವನು ಮತ್ತು, ಅರ್ಥ ಆಯ್ತಾ? ಸೊ ವೀಕ್ಷಕರೇ, ವಿಡಿಯೋ ಹೇಗೆ ಅನಿಸಿದೆ ನಿಮಗೆ?
ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಲೈಕ್ ಮಾಡಿದ ನಂತರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಕ್ಲಿಕ್ ಮಾಡಿದ ನಂತರ ಕೆಳಗೆ ಆಲ್ ಅಂತ ಬರುತ್ತೆ, ಆಲ್ ಅಂತ ಕ್ಲಿಕ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಬೇಕಂತೂ ವಿನಂತಿ ಮಾಡಿಕೊಳ್ತಿದ್ದೇನೆ. ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಾನು ನಿಮ್ಮ ವೆಂಕಟ್. ನೋಡ್ತಾ ಇರಿ ಭಾರತ್ ಸಿರಿ ಯೂಟ್ಯೂಬ್ ಚಾನಲ್. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.